ಕಾಂಗ್ರೆಸ್ಗೆ ಹಾತ್ ಪಾಕಿಸ್ತಾನ್ಕೆ ಸಾಥ್ ಅನ್ನೋ ಥರದ ಸ್ಟೇಟ್ಮೆಂಟ್ಗಳಿಗೆ ಏನು ಹೇಳ್ತೀರಿ?
ಅದು ಭಾರತೀಯ ಜನತಾ ಪಾರ್ಟಿಯವ್ರಿಗೆ ಸ್ಲೋಗನ್ಗೇನು ಕಮ್ಮಿ ಇಲ್ಲ. ಮೊದಲಿಂದನೂ ಬರೀ ಸ್ಲೋಗನ್ನೇ ಅವ್ರದ್ದು, ಘೋಷಣೆನೇ, ಬರೀ ಘೋಷಣಾ ವೀರರು ಅಷ್ಟೇ. ಅಲ್ಲಿ ಯುದ್ಧದ ವೀರರುಗಳು ಯಾರೂ ಇಲ್ಲ. ಯುದ್ಧ ಮಾಡಿ ತೋರಿಸಿದ್ರೆ ಗೊತ್ತಾಗುತ್ತೆ. ಬರೀ ಘೋಷಣಾ ವೀರರಿಗೆ ಏನು ಮಾಡೋಕ್ಕಾಗುತ್ತೆ? ಘೋಷಣೆನೇ ಅವ್ರದ್ದು, ಅವರ ಗೊಬ್ಬರ, ಘೋಷಣೆನೇ ಅವ್ರಿಗೆ ಊಟ, ಘೋಷಣೆನೇ ಅವ್ರಿಗೆ ತಿಂಡಿ. ಬರೀ ಘೋಷಣೆಗಳು ಮಾಡ್ಕೊಂಡು ಯಾವುದೇ ಒಂದೇ ಒಂದು ಘೋಷಣೆನ ಯಶಸ್ವಿಯಾಗಿ ಮಾಡಿದ್ದಾರಾ ಅಂತ ಕೇಳಿ ನೋಡಿ.
ಪರಿಹಾರದ ವಿಚಾರವಾಗಿ ಚರ್ಚೆ ಆಗ್ತಿದೆ. ನಿನ್ನೆನೂ ಕೂಡ ಹೇಳ್ತಿದ್ರು, ಇನ್ನೂ ಪರಿಹಾರ ಹೆಚ್ಚು ಮಾಡಬೇಕು, ಅಲ್ಲೆಲ್ಲ ಆನೆ ತುಳಿತಕ್ಕೊಳಗಾದವ್ರಿಗೆ ಕೇರಳದಲ್ಲಿ 25 ಲಕ್ಷ ಕೊಡ್ತಾರೆ, ಇಲ್ಲ 10 ಲಕ್ಷ ಅಷ್ಟೇ ಕೊಟ್ಟಿದ್ದಾರೆ ಅನ್ನೋದು ನೆನ್ನೆನೂ ಕೂಡ ಮಾತಾಡ್ತಿದ್ರು.
ನಾಚಿಕೆ ಆಗಬೇಕು ಇವ್ರಿಗೆ. ಗುಜರಾತಲ್ಲಿ ಇವ್ರದೇ ಸರ್ಕಾರ, ಮಹಾರಾಷ್ಟ್ರದಲ್ಲಿ ಇವ್ರದೇ ಸರ್ಕಾರ, 5-5 ಲಕ್ಷ ಕೊಟ್ಟಿದ್ದಾರೆ. ನಾವು 10-10 ಲಕ್ಷ ಕೊಟ್ಟಿದ್ದೀವಿ. ಅವ್ರಿಗೆ ಇನ್ನೂ ಬೇಕಾದರೆ ಮುಂದೆ ಏನಾದರೂ ಮಾಡಬೇಕು ಅಂತ ಸರ್ಕಾರವನ್ನು ಸಹ ಒತ್ತಡ ಮಾಡ್ತೀವಿ. ಮೊದಲು ಇವ್ರ ಸರ್ಕಾರಗಳಲ್ಲಿ ಏನು ಕೊಟ್ಟಿದ್ದಾರೆ ಅಂತ ಆಗಲಿ, ಆಮೇಲೆ ಬೇರೆಯವ್ರ ಬಗ್ಗೆ ಮಾತಾಡೋದು ಒಳ್ಳೆಯದು.
ಇಲ್ಲಿ ತನಕ ಕೇಂದ್ರದಿಂದ 1 ರೂಪಾಯಿನೂ ಬಂದಿಲ್ಲ ಸರ್, ಯಾವುದೇ ಸತ್ತವರಿಗೆ.
ಕೇಂದ್ರ ಸರ್ಕಾರದವರು 1 ರೂಪಾಯಲ್ಲಿ ಒಂದು ಸ್ವಂತನ ಹೇಳಲಿಕ್ಕೆ ಯಾರೂ ಹೋಗಿಲ್ವಲ್ಲ. ಕೇಂದ್ರ ಸರ್ಕಾರದ ಗೃಹ ಸಚಿವರಾಗಲಿ ಪ್ರೈಮ್ ಮಿನಿಸ್ಟ್ರು ಅವ್ರ ಹತ್ರ ಸ್ವಾಂತನ ಹೇಳಬೇಕಾಗಿತ್ತು. 26 ಜನ ಕುಟುಂಬದವ್ರಿಗೆ ಒಬ್ಬರೂ ಸಹ ಹೋಗಿಲ್ಲ. ಈ ಥರ ಹೇಳಿಕೆಗಳು ಮಾಡ್ತಾ ಇರ್ತಾರೆ. ಕರ್ನಾಟಕ ರಾಜ್ಯ ಏನು ಜವಾಬ್ದಾರಿ ಇದೆ? ಮೊಟ್ಟ ಮೊದಲನೇದಾಗಿ ನಮ್ಮ ಸಂತೋಷ್ ಲಾಡ್ ಅವರು ಇಲ್ಲಿಂದ ವಿಮಾನ ತೆಗೆದುಕೊಂಡು ನಮ್ಮ ಕರ್ನಾಟಕ ರಾಜ್ಯದವ್ರನ್ನ ಇಲ್ಲಿ ಡೆಡ್ ಬಾಡಿಗಳನ್ನ ತಗೊಂಡು ಬಂದರು. ಬೇರೆ ರಾಜ್ಯದವ್ರು ಯಾವ ಥರ ಮಾಡಿದ್ದಾರೆ ಅಂತೇಳಿ ಎಲ್ಲ BJP ರಾಜ್ಯದಲ್ಲಿ ಇರ್ತಕ್ಕಂಥವ್ರು ಯಾರೂ ಏನೂ ಮಾಡಿಲ್ಲ. ಆದ್ದರಿಂದ ಇದರಲ್ಲಿ ಆದಷ್ಟು ಭಾರತೀಯ ಜನತಾ ಪಾರ್ಟಿಯವರು ರಾಜಕೀಯ ಮಾಡೋದು ಕಮ್ಮಿ ಮಾಡೋದು ಒಳ್ಳೆಯದು. ಯಾಕೆ ಭಾರತೀಯ ಜನತಾ ಪಾರ್ಟಿಯವರಿಂದ ನಾವು ದೇಶಭಕ್ತಿ ಇದನ್ನೆಲ್ಲ ಕಲಿಬೇಕಾದಿಲ್ಲ. ಇಂದಿರಾ ಗಾಂಧಿಯವರಾಗಲಿ ಎಲ್ಲರೂ ಮಾಡಿ ತೋರಿಸಿದ್ದಾರೆ, ಮುಂದೆನೂ ಮಾಡಿ ತೋರಿಸ್ತೀವಿ.
ಈಗ CWC ನಿರ್ಣಯ ಆಗಿದೆ, ನಿಮ್ಮದೊಂದು ಸ್ಟ್ಯಾಂಡ್ ಸರಿ ಇರುವಂಥ ಸಂದರ್ಭದಲ್ಲಿ ರಾಜ್ಯದ ಕೆಲ ಸಚಿವರುಗಳು ಮಾತನಾಡಿದ್ರು. ಈಗ ತಿಮ್ಮಾಪುರ ಹೇಳಿದ್ರು ಧರ್ಮ ನೋಡಿ ಕೊಲ್ಲಿಲ್ಲ ಅನ್ನುವಂಥ ವಿಚಾರ, ಆಮೇಲೆ CM ಯುದ್ಧ ಬೇಕಾಗಿಲ್ಲ ಪಾಕಿಸ್ತಾನದ ಜೊತೆ ಅಂದಿದ್ದು. ಸೊ ಇದು ಕಾಂಗ್ರೆಸ್ಗೆ ಹೆಚ್ಚು ಡ್ಯಾಮೇಜ್ ಮಾಡಲಿಲ್ವಾ ಇದು?
ಇಲ್ಲ ಇಲ್ಲ ನೋಡಿ, ಜನಸಾಮಾನ್ಯರಿಗೆಲ್ಲ ಗೊತ್ತು. ಈಗ ಅವರು ಉಗ್ರವಾದಿಗಳು ಯಾವ್ಯಾವ ಭಾಷೆಯಲ್ಲಿ ಮಾತಾಡಿದ್ರು, ಏನೇನು ಮಾತಾಡಿದ್ರು ಅಂಥೇಳಿ ಏನು ಕುಟುಂಬದವರು ಪ್ರಾಣ ಅವ್ರ ಕುಟುಂಬದವ್ರನ್ನ ಕಳ್ಕೊಂಡಿದ್ದಾರೆ ನೋಡಿ, ಅವರು ಭಾಳ ಬಹಿರಂಗವಾಗಿ ಹೇಳ್ತಾ ಇದ್ದಾರೆ ಯಾರ್ಯಾರು ಏನು ಕೇಳಿದ್ರು ಏನು ಹೇಳಲಿಲ್ಲ ಅಂತ. ಇವರ ವಾಟ್ಸಪ್ ಯೂನಿವರ್ಸಿಟಿನಲ್ಲಿ ನಾಗ್ಪುರ್ ಯೂನಿವರ್ಸಿಟಿಯಿಂದ ಕತೆ ಬಿಡ್ತಾ ಇದ್ದಾರೆ. ಅದು ಒಳ್ಳೆಯದಲ್ಲ, ದೇಶಕ್ಕೆ ಒಳ್ಳೆಯದಲ್ಲ. ಮತ್ತು ಇಷ್ಟೆಲ್ಲ ಆದ್ರೂ ಕೂಡ ಶೋಕಾಚರಣೆ ನಡೀತಾ ಇದೆ. ಇನ್ನು IPL ನಡೆಯೋಕ್ಕೆ ಬಿಟ್ಟಿದ್ದಾರೆ. ಯಾಕಂದರೆ ಅಮಿತ್ ಶಾ ಅವ್ರ ಮಗ. ಇವೆಲ್ಲ ನಿಲ್ಲಿಸಬೇಕಾಗಿತ್ತು.
ಸರ್, ಇನ್ನೊಂದು ಟ್ರೈನ್ ಪ್ರೈಸ್ ಕೂಡ ಹೈಕ್ ಮಾಡಿದ್ರು, ಫ್ಲೈಟ್ ಚಾರ್ಜ್ ಕೂಡ ಹೈಕ್ ಮಾಡಿದ್ರು ಅನ್ನೋದು ಅಲ್ಲಿಂದ ಕಾಶ್ಮೀರದಿಂದ ಬರ್ಬೇಕಾದ್ರೆ ಸರ್.
ಬರುತ್ತೆ.
ಈಗ ಇವೆಲ್ಲವೂ ಸಹ ಚರ್ಚೆ ಆಗಬೇಕಾಗಿರೋದು ಪಾರ್ಲಿಮೆಂಟಲ್ಲಿ. ಯಾಕಂದರೆ ಮಹಾರಾಷ್ಟ್ರದಲ್ಲಿ ಬಾಂಬೆನಲ್ಲಿ ಇರ್ತಕ್ಕಂಥ ಟೂರ್ ಆಪ್ರೇಟರ್ಗೆ ಗೊತ್ತಿದೆ ಅಲ್ಲಿ ಫೆಲ್ಗಾವಲ್ಲಿ ಓಪನ್ ಇದೆ 365 ದಿವಸ ಅಂಥೇಳಿ. ಇವೆಲ್ಲ ಚರ್ಚೆ ಆಗಿಬರೋದು ಪಾರ್ಲಿಮೆಂಟಲ್ಲಿ. ಆದ್ದರಿಂದ ನಾವೇನಾದರೂ ಚರ್ಚೆ ಮಾಡಿದ್ರೆ ಸೋಷಿಯಲ್ ಮೀಡ್ಯಾದಲ್ಲಿ ತಿರುಗಿಸ್ಬಿಡ್ತಾರೆ. ಆದ್ದರಿಂದ ಪಾರ್ಲಿಮೆಂಟಲ್ಲಿ ಮಾಡೋದ್ರಿಂದ ಎಲ್ಲವೂ ಸಹ ಚರ್ಚೆ ಆದಾಗ ಇವೆಲ್ಲ ಹೊರಗಡೆ ಬರುತ್ತೆ.
ವಿಚಾರ ಮತ್ತೆ ಈ ವಾರ ಬರುತ್ತೆ ಅನ್ನೋದಿತ್ತು, ಈಗ ಪೋಸ್ಟ್ಪೋನ್ ಆಗಿದೆ ಸರ್.
ಪುಷ್ಪನ್ ಆಯಿತಾ?
ಈ ವಾರ ಕ್ಯಾಬಿನೆಟ್ ಭೇಟಿ ಆಗಿದೆ.
2ನೇ ತಾರೀಕು
ಕರೆದೇ ಇಲ್ಲ.
ಏನು ಅಂದರೆ ಒತ್ತಡನೇ ಮಾಡಬಾರ್ದು ಅನ್ನುವಂಥ ಒತ್ತಡಕ್ಕೆ ಹಿಂಗೆ ಆಗ್ತಾ ಇದೆಯಾ ಅಥವಾ
ನೋಡಿ, ಈಗ ಎಲ್ಲ ಜಾತಿ ಗಣತಿ ಬಂದಾಗಲೂ ಒತ್ತಡ ಇದ್ದೇ ಇರುತ್ತೆ. ಅದಕ್ಕೆ ನಾನು ಒಂದು ಉದಾಹರಣೆಯೂ ಸಹ ಕೊಟ್ಟಿದ್ದೆ. ನಾಲ್ವಡಿ ಕೃಷ್ಣರಾಜ ಒಡೆಯರು ಮಿಲ್ಲರ್ಸ್ ಕಮಿಷನ್ ಮೂಲಕ 75% ಮೀಸಲಾತಿ ಕೊಟ್ಟಾಗ ಸರ್ ಎಂ ವಿಶ್ವೇಶ್ವರಯ್ಯನವರು ರಾಜೀನಾಮೆ ಕೊಟ್ಟರು, ಹೋದರು, ಆ ಸ್ಥಾನ ಏನು ಬಿದ್ದೋಗಲಿಲ್ಲ. ಅದಾದಮೇಲೆ 50 ವರ್ಷ ಆದಮೇಲೆ ದೇವರಾಜ ಅರಸರು ಹಾವನೂರು ಕಮಿಷನ್ ಮಾಡಿದ್ರು, ದೇವರಾಜ ಅರಸರೇನು ಮುಳುಗೋಗಲಿಲ್ಲ. ಈಗ 50 ವರ್ಷ ಆದಮೇಲೆ ಸಿದ್ದರಾಮಯ್ಯನವ್ರು ಮಾಡಿದ್ದಾರೆ, ನೋಡೋಣ ಏನೇನಾಗುತ್ತೆ ಅಂಥೇಳಿ.
ಅದು ಯಾರು ಬೆದರಿಕೆ ರಾಜೀನಾಮೆಗೂ ತಲೆ ಕೆಡಿಸ್ಕೋಬೇಡಿ ಸಲಹೆ ಕೊಡ್ತೀರಿ ಸರ್?
ಅಲ್ಲಲ್ಲ, ಪ್ರಶ್ನೆ ಇಷ್ಟೇ, ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆಯಲ್ಲಿದೆ, ಪ್ರಣಾಳಿಕೆಯಲ್ಲಿರೋದನ್ನು ಜಾರಿ ತರ್ತೀವಿ ಅಂತೇಳಿ ನಾನು ಮುಖ್ಯಮಂತ್ರಿ ಮೇಲೆ ಒತ್ತಡ ಮಾಡ್ತೀವಿ. ವಿರುದ್ಧ ಪರ ಇದ್ದೇ ಇರುತ್ತೆ. ಅವ್ರ ವಿರುದ್ಧ ಮಾಡೋ ಹಕ್ಕು ಅವ್ರಿಗಿದೆ, ನಮಗೆ ಪರ ಮಾಡೋಕ್ಕೆ ನಮಗೆ ಹಕ್ಕಿದೆ. ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆಯನ್ನು ಅನುಷ್ಠಾನಕ್ಕೆ ತರಲಿ ಅಂತ ಹೇಳೋ ಧೈರ್ಯನೂ ಇದೆ, ಒತ್ತಾಯನೂ ಮಾಡ್ತೇವೆ.
ಇನ್ನೂ ಕೆಲವು ಹಿಂದುಳಿದ ವರ್ಗದವ್ರಿಗೂ ಕೂಡ ಈ ವರ್ಗೀಕರಣದ ವಿಚಾರದಲ್ಲಿ ಕೆಲ ಬೇಸರ ಇದೆ ಸರ್.
ಅಲ್ಲ, ಈಗ something is better than nothing ಅಂತೇಳಿ ಇಂಗ್ಲೀಷಲ್ಲಿ ಹೇಳ್ತಾರೆ. ಏನೂ ಸಿಗದೇ ಇರೋರಿಗೆ ಒಂದು 20 ಲಕ್ಷ ಕಮ್ಮಿ ಮಾಡೇ 10 ಲಕ್ಷನೇ ತೋರಿಸಿರ್ತಾರೆ, ಅದು ಬೇರೆ ತೊಂದರೆ ಇಲ್ಲ, 10 ಲಕ್ಷಕ್ಕಾದರೂ ಸಿಕ್ಕಲಿ. ಇಷ್ಟು ದಿನ ಶೂನ್ಯ ಅಲ್ಲ, ಶೂನ್ಯ ಜಾಗದಲ್ಲಿ ಒಂದು 4 ಜನ 10 ಜನ ಬಂದ್ರೂ ಸಂತೋಷನೇ. ಪ್ರಾರಂಭ ಆಗಲಿ, ಆಮೇಲೆ ನೋಡ್ಕೊಳ್ಳೋಣ ಮುಂದೆ, ಪ್ರಪಂಚ ಬೀಳೋದಿಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.